ಪಿಲ್ಲು, ಹ್ಯಾಂಗ ಅನಸ್ತು ಗಡ್ಡಿ ಮ್ಯಾಗ?
ಪಿಲ್ಲುನೇ ಎಂಜಾಯ್ ಮಾಡ ಬರ್ತಾ ಗರ್ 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 ಗರ್.
ಅಂದ್ರೂ ಕಮ್ಮಿ ಐತಲ್ರಿ ಈ ವರ್ಷ.
ಆವದು ಪೊಲೀಸ್ ಕಾಚ.
ಆದರ್ಶ ಬರ್ಚಕ್ಕಿತ್ತು. ಈ ಸಲ ನಂಗೆ ದವಾಖಾನೆ ಹಾಕ್ದೇವಲ್ರಿ 1000-1200 ರೂಪಾಯಿ. ಯಪ್ಪ, ಈ ಕಡೆ ಈ ಕಡೆ ಬರ್ಚಕ್ ಆಗ್ಯದ್ರಿ. ಇವಾಗ ಊಟ ಮಾಡಕ್ ಹೊಂಟೀವ್ರಿ ಫ್ರೆಂಡ್ಸ. ಬಕ್ಕುಳ ಎಂಜಾಯ್ ಮಾಡಿದೆವು. ಇವಾಗ ಊಟ ಮಾಡ್ಬೇಕ್ರಿ. ಏನ್ ಊಟ ಮಾಡಿಸ್ತಾರ ಗೊತ್ತಿಲ್ಲ ಯಜಮಾನ್ರು.
ಊಟ ಇಲ್ಲ, ಸ್ನ್ಯಾಕ್ಸ್ ಅನ್ನು.
ನಾಷ್ಟಾ ಆತ್ ನೋಡ್ರಿ, ನಾಷ್ಟಾ ಮಾಡಿಸ್ತಾರತ್ರಿ. ಊಟ ಮಾಡಿಸ್ಬೇಕಿಲ್ರಿ ದಾಬಾದಾಗ ಕರ್ಕೊಂಡೋಗಿ.
ಹೋತ ಹೋತ.
ಏ, ಇಲ್ರಿ, ಏನ ತಿಂತೀರಿ? ಗೋಬಿ ಮಂಚೂರಿಯನ್ ಏನ್ರಿ?
ಗೋಬಿ ಮಂಚೂರಿಯನ್ ಹೊಟ್ಟೆ.
ಹಾ, ಬಾ, ಬೇರೆ ಏನ್ ಬೇಕು? ಬರ್ಚಕ್ ಆಗ್ಯದ್ರಿ ಫ್ರೆಂಡ್ಸ. ಹಾ.
ನೀರ.
ಕುಡ ಯಾವ ಬಾಟ್ಲಿ?
ಗರಂ ಆಗ್ಯಾವ ನೀರ.
ಕುಡ ಏನಾಗಲ್ಲ, ಕುಡಿತಾನ.
ಕುಡಿ ಇಡ್ಲಾಕ. ಎಷ್ಟೆಷ್ಟು ಖರ್ಚು ಮಾಡ್ದೇವು, ಏನೇನೆಲ್ಲ ಜಾತ್ರೆ ಮಾಡ್ದೇವು, ಎಲ್ಲ ಅಲ್ಲಿ ಹೋಗಿ ತೋರಿಸ್ತೀನಿ. ಬಟ್ ಇವಾಗ ಮೊದಲ ನಾಷ್ಟ ಮಾಡ್ತೀವಿ ಹೊರಗೆ ಹೋಗಿ. ನಮ್ಮ ಯಜಮಾನ್ರ ಜೊತೆ ಕುಂದ್ರದಿತ್ತು ನೋಡ್ರಿ ತೊಟ್ಲಾಗ. ಅವ್ರು ಕುಂದ್ರಲ್ಲತ್ರಿ. ನಾ ಇದು ಅದು ಕೂತಿದ್ದು ಫಸ್ಟ್ ಟೈಮ್ ಬಿಡ್ರಿ.
ಪೀಸ್ ಕಟ್ करून द्या की.
ಹ್ಯಾಂಗ ತಿನ್ನೋದು? ನೀರಿಲ್ಲಲ್ರಿ ಕುಡ್ಲಿಕ್ಕ?
ಎರಡು ಮಂದಿ.
ಏನತ್ರಿ?
ಫುಲ್ ಗರಂ ಅದ.
ವಿಡಿಯೋ ಮಾಡೋದಿಲ್ಲಲ್ರಿ ಯಾರು?
ಭಾಳ ಗರಂ ಅದ.
ಆಯ್ತು, ಚಲೋ.
ಮಮ್ಮಿ ತಿಂತಿನ. ಏ ಬಿಸಿನ ತಿನ್ನಲ್ಲ.
ಮಮ್ಮಿ, ಅದು ಆಡಮ್. ಅದು ಅದು ಅದು.
ಬಡಿತಲ್ಲಿ ಕುಂದ್ರಾತಿ ಹಿಡಿ ತಿನ್ನು ಕುಂದ್ರಾತಿ.
ಕುಂಡ್ರಮಿ. ವಾವ್. ಕುಂಡ್ರ ಬರ್ತಿದ್ದಲ್ಲ ಅಂಜಲ್ಲಲ್ಲ. ನೀರಿಲ್ಲ, ನೀರಿಲ್ಲ. ಬಬ್ಬರಿ ನಂಗ ನೀರ್ ಬೇಕು. ಮಮ್ಮಿ, ಕಟ್ ಮಾಡ್ಲಿ.
ಫ್ರೆಂಡ್ಸ್, ಅಲ್ಲಿ ಏನೂ ತಿಲ್ಲಾರ್ದೆ ಮನೆಗೆ ಬಂದೆ ನೋಡ್ರಿ.
ನಂದು ಜಳಕ ಮಾಡಿ ಪೂಜೆ ಮಾಡ್ಲಾರ್ದೆ ಏನಿರಲ್ಲ ನೋಡ್ರಿ ನಮ್ಮ ನೀರು. ಅದಕ್ಕೆ ನನ್ನ ಸಲಕ್ಕೆ ಎಲ್ಲರಿಗೂ ಮೂಡ್ ಆಫ್ ಆಗ್ಯದ. ಎಲ್ಲರೂ ಮಾಫ್ ಮಾಡ್ಬೇಕು ನನಗೆ.
ಮತ್ತೆ ಅಲ್ರಿ, ಅವರು 6 ಗಂಟೆ ಮುಂದೆ ಏನೂ ತಿನ್ನಲ್ರಿ. ಅಲ್ಲಿ ಏನಾರ ತಿನ್ಬೇಕಂತಂದ್ರೆ ಅವ್ರು ಮೈ ತೊಕ್ಕೊಂಡು ಪೂಜೆ ಮಾಡ್ಲಾರ್ದೆ ಒಂದು ಹನಿ ನೀರು ಸುದ್ದ ಕುಡಿಯಲ್ರಿ. ಅಲ್ಲಿ ಏನು ತಿನ್ಬೇಕ್ರಿ ನಾವು ಏನಾರ ತಿನ್ಬೇಕಂದ್ರೆ? ಹಾಗೆ ವಾಪಸ್ ಮನೆಗೆ ಬಂದೇವ್ರಿ ಫ್ರೆಂಡ್ಸ್. ಅದಕ್ಕೆ ಬೇಜಾರಾಗ್ಬಿಟ್ಟದ.
ಹಾಂ ವಿಜು.
ಅವ್ರು ಅಲ್ಲಿ ತಿನ್ನಲ್ರಿ. ಮೈ ತಕೊಂಡು ಪೂಜೆ ಮಾಡ್ಲಾರ್ದೆ, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ಲಾರ್ದೆ 6 ಗಂಟೆ ಮುಂದೆ ಒಂದು ಹನಿ ನೀರು ಸುದ್ದ ಕುಡಿಯಲ್ರಿ. ನಮ್ಗೆ ಅಲ್ಲಿ ಬರ್ಲಕ್ಕೆ ಹೊರಗೆ 6 ಗಂಟೆನೇ ಆಗಿತ್ತು ಅಲ್ಲಿದು ಜಾತ್ರೆ ಮುಗಿಸ್ಕೊಂಡು ಹೊರಗೆ ಬರ್ಲಕ್ಕ. ಅಲ್ಲಿ ಏನಾರ ತಿನ್ಬೇಕಂದ್ರೆ ಮತ್ತು ಇವ್ರೊಬ್ರು ತಿನ್ನಲ್ರಿ. ಅದಕ್ಕೆ ಬಿಟ್ಟೆವ್ರು, ತಿಂದಿಲ್ಲ.
ನನ್ನ ಸಲಕ್ಕೆ ಯಾರು ಭೀ ತಿಂದಿಲ್ಲ.
ಅವ್ರ ಸಲ ನಾವು ಯಾರು ತಿಂದಿಲ್ರಿ. ಏನಾರ ಬೇರೆ ಏನಾರ ತಿನ್ಬೇಕಂತ ಅನ್ಕೊಂಡಿದ್ದೇವ್ರಿ ನಾವು. ಮತ್ತು ಗೋಬಿ ಮಂಚೂರಿಯನ್ ತಂದ್ರೆ ನಮ್ಗೆ.
ಗೋಬಿ ಮಂಚೂರಿ, ವೆಜ್ ಸೂಪ್. ಏ, ಬಟ್ಟೆ ಹಾಕೊಂಡ್ ಬರೋಕು.
ಬಟ್ಟೆ ಹಾಕೊಂಬ. ಈ ಸಲ ಬ್ಯಾರೆ ಏನ್ರಿ ತಿನ್ಬೇಕಂತ ಅಂದ್ಕೊಂಡಿದ್ರಿ ಫ್ರೆಂಡ್ಸ್. ನಾವು ಯಾವಾಗ ಭೀ ಗೋಬಿ ಮಂಚೂರಿಯನ್ ತಿಂತೀವಿ. ಬೇರೆ ಬೇರೆ ತಿನ್ಬೇಕಂದ್ರೆ ಮತ್ತೆ ಗೋಬಿ ಮಂಚೂರಿ ತರ್ಸ್ರು.
ಜರ ಜರ.
ಪಾರ್ಟಿ ಹೆಂಗದ ರೀ?
ಪಪ್ಪ
ಕೊಟ್ಟಿದಲ್ಲ.
ಹಾಂ ರೀ.
ಇದು ಅನ್ನಗದ.
ಜರ ಏ ನಿಂಗೆ ಬರ್ಲಾರ್ದೆ ಬರ್ತದ.
ಬೆಳದಿಂಗಳ ಪಾರ್ಟಿ ಎಲ್ಲದ.
ಏ, ನೀ ತಿನ್ನಲ್ಲ ಕೇಳಿದಿಲ್ಲ. ನಿನ್ನ ಗೋಬಿ ಮಂಚೂರಿ ತಿನ್ನು.
ಬೆಳದಿಂಗಳ ಕಾಣಿಸಲಾಗ್ಯದಲ್ರಿ.
ನಿಮ್ಮ ಮಮ್ಮಿ ಜೋಡಿ ತಿನ್ನು, ಮಮ್ಮಿ ಜೋಡಿ. ಏ, ಮಮ್ಮಿ ಜೋಡಿ ತಿನ್ನೋಗಿ.
ಬರ್ರಿ ಫ್ರೆಂಡ್ಸ, ಏನೇನು ತಂದಾರಂತ ತೋರಿಸ್ತೀನಿ ರೀ.
ವಿಜಯ್, ನೀನೇ ಬೇಡ ಅಂದಿಲ್ಲ, ವಾಟಿ ಕೊಟ್ಟಿದ್ದಿಲ್ಲ ಆಗಲೇ.
ಈಗ ಅದು ಏನೇನು ಕೊಟ್ರಿ? ಏ
ಏ ಏ, ನಿಮ್ಮ ಮಮ್ಮಿ ಜೋಡಿ ತಿನ್ನು.
ಇದು ಹಾಕಿರಲ್ರಿ, ಏನ್ರಿ ಅದು ಗಂಗಾಳಾಗ ಈಗ?
ಇದು ಸೂಪ್ ಅದು, ಸೂಪ್.
ಹ್ಞೂ. ಎದ್ರ ಸೂಪ್ ರೀ?
ವೆಜ್ ಸೂಪ್. ಏ, ಮಮ್ಮಿ ಜೋಡಿ ತಿನ್ನು.
ವೆಜ್ ಸೂಪ್ ಅಂತ ನೋಡ್ರಿ.
ಇಲ್ಲ ಬಾ ಇಲ್ಲಿ.
ಮತ್ತೆ ಇನ್ನೇ ಏನೇನು ತಂದಾರ
ನಂಗೊಂದ್ ಚಮಚ.
ಹಾಂ ಹಾಂ, ಇರು.
ತೋರಿಸ್ತೀನಿ, ಬರ್ರಿ ತಿನ್ನಮಂತ.
ಹ್ಞೂ, ತಿನ್ನು ಮಮ್ಮಿ ಜೋಡಿ.
ಅದಕ್ಕೆ ಮನೆಗೆ ಪಾರ್ಸಲ್ ಸುಡ್ತನ್ರಿ.
ಮಮ್ಮಿ ವೆಜ್ಜಿಗೆ ಸರಿ
ಏ, ಈ ಕಡೆ ಬರೋ ಇಜ್ಜು, ಇಲ್ಲಿ ಬಾ.
ಅಕ್ಕರ ಸರಿ
ಹಾಂ, ತಿನ್ನು, ಹಿಂದಿನ ಕಡೆ ಹಾಕ್ತೀನಿ ನಾನು.
ಹೊರ ಕೂತಿರ್ಲಾಗತ್ತೀರಿ ಫಸ್ಟ್ ಟೈಮ್.
ಹ್ಞೂ.
ಬರ್ರಿ ಬರ್ರಿ, ಎಲ್ಲರೂ ತಿನ್ನಾಮಿ. ವೆಜ್ ಸೂಪ್ ಕುಡಿಯಾಮಿ.
ಮಸ್ತ್.
ನಾ ತಿಂದಿಲ್ಲ ರೀ.
ಹ್ಞೂ, ಹೊರಗೆ ಕೂತೀವಿ ನೋಡ್ರಿ ಫ್ರೆಂಡ್ಸ.
ಹ್ಞೂ ಹ್ಞೂ ದಿನ ದಿನ ಹೊರಗೆ ಕೂತ್ಕೊಂಡು ಹಾಕೊಂಡಿದ್ರ ಮುಂದೆ.
ಹೆಂಗೆ ಅನಿಸ್ ಚಲೋ ಅನಿಸ್ತದ ಹೊರಗೆ ಕೂತ್ಕೊಂಡ್ರಿ.
ಹ್ಞೂ.
ಹಳ್ಳಿಗಡದಾಗ ತಿನ್ನಂಗೆ ಅನಿಸ್ತದ.
ಅಜ್ಜಿದ ಊರಾಗ ಎಷ್ಟು ಮಜಾ ಅನಿಸ್ತದಲ್ಲ. ಹಾ ರೀ. ಅಯ್ಯ ಅಯ್ಯ ಮಜಾರ.
ಮಜಾರತ್ರಿ.
ಮಜ್ಜಾರ.
ಅದು ನಿಮ್ಮ ಅಜ್ಜಿ ಊರು ಹಳ್ಳಿಗಡದ ಯವ್ವ.
ಅಜ್ಜಿದೆ.
ಆರು ತಿನ್ನು.
ಇದು ನಮ್ಮ ಸಿಟಿ ಅದ. ಇಲ್ಲಿ ಸುತ್ತಮುತ್ತ ಗೇಟ್ ಅದ.
ಸಿಟಿ ಅದ ಮನೆ.
ಇದು ಪತ್ರ ಅವ, ತೊಣ್ಲಕತ್ತಾರ ನಿಮ್ಮ ಪಪ್ಪ.
ಇದು ನಾವು ತಿನ್ನು.
ಹ್ಞೂ.
ಹ್ಮ್ ತಿಂತಿದ್ದಿಲ್ಲ ಪಪ್ಪ.
ಬರ್ರಿ ತಿನ್ನಮಂತ್ರಿ. ಮತ್ತೆ ಅಂತಂದ್ರೆ ತೋರಿಸ್ತೀನಿ ರೀ ಆಮೇಲೆ.
ಮಸ್ತ್.
ನನ್ಗೆ ಗರಂ ಅನಿಸ್ಲಾಗತ್ತದ.
ಈಗ ಏನಂತಂದ್ರಿ?
ತಗೋರಿ ಕುಡೀರಿ. ಇದು ನಾತಲ್.
ಇಲ್ಲಿ ಏನು ಇಲ್ಲಿ ಎಷ್ಟು ಚಂದ ಅನ್ಸಕತ್ತಲ್ರಿ. ಅಲ್ಲಿ ಮೊದ್ಲೇ ನಾವು ಅಲ್ಲಿ ಇದ್ದಲ್ಲಿ ಈ ಥರ ರೂಮ್ ಎಲ್ಲಿ ಸಿಕ್ಕಿದಿಲ್ಲ ನಮ್ಗಂದ್ರೆ.
ಯಾವ್ದು?
ಹಿಂಗೆ ಗೇಟ್ ಇದ್ದಿದ್ದು, ಅದು ಹಿಂಗೆ ಸುತ್ತಮುತ್ತ ಇದ್ದಿದ್ದು ಸಿಕ್ಕಿಲ್ರಿ.
ಇದೇ ಮಸ್ತ್ ಅದ ಮನೆ.
ಹ್ಞೂ.
ನಿಮ್ಮ ಸ್ವಂತ ಮನೆ ಆದ್ಮ್ಯಾಗೆ ಹಾಕೋರಿ. ಇಲ್ಲೇನೇನು ಪಾರ್ಸೆಲ್ ತಂದಾರ ನೋಡಮ್ದಮ್ರಿ.
ಗೋಬಿ ಮಂಚೂರಿ ತಿನ್ನಂತ.
ನಾ ಅದಕ್ಕೆ ನಮ್ಮ ಯಜಮಾನ್ರಿ ಇದು ಹೊರಗೆ ಊಟ ಮಾಡೋದು ಇಷ್ಟ ಆಗಲ್ರಿ ಅವ್ರಿಗೆ. ಹಿಂಗೆ ಯಾಕ್ರಿ?
ಗೊಂದಳ ನನಗೆ ಪಡವಾಸಲ್ಲ. ದೇವ್ರಿಗೆ ಗುಡಿ ಹೋದ್ರೆ ದೇವ್ರ ನೀವು ಅಂತ ಇರ್ಬೇಕು, ಹೋಟೆಲ್ ಹೋದ್ರೆ ನೀವು ಅಂತ ಇರ್ಬೇಕು ನಮ್ಗೆ.
ಹೋಟೆಲ್ ಹೆಂಗೆ ನೀವು ಅಂತ ಇರ್ತಿರ್ಬೇಕು? ಮಂದಿ ಇರಲ್ಲನ್ರಿ?
ಇಲ್ಲಾಂದ್ರೆ ಕುಸ್ಗಳಾರ ನೀವು ಅಂತ ಇರ್ಬೇಕು.
<laughs> ಕುಸ್ಗಳ ಹೋದ್ರೆ ಹೆಂಗೆ ನೀವು ಅಂತ ಆಗ್ತದ್ರಿ?
ಶಾಂತಿ ಏನಂತ ಎದಕ್ಕಂತಾರ.
ಹ್ಞೂ, ಹಾಕ್ರಿ. ಬರ್ರಿ ಬರ್ರಿ ಬರ್ರಿ. ಗೋಬಿ ಮಂಚೂರಿ ಅವ್ರ ಪ್ಲೇಟ್ನಾಗ ಹಾಕೊಡ್ರಿ. ಮತ್ತು ರೈಸ್ ಅನ್ರಿ. ರೈಸ್ ಉಣ್ತಾರ ಏನು ಅಂತ ಕೇಳ್ರಿ ಮೊದ್ಲವ.
ಪೈಲ ಗೋಬಿ ಮಂಚೂರಿ ತಿಲ್ಲ ಹಾಕ್ಲಪ್ಪ.
ರೈಸ್ ಹತ್ತ ಹಾಕ್ರಿ. ಈ ಥರ ಫ್ಯಾಮಿಲಿ ಎಲ್ಲ ಕೂತು ಊಟ ಮಾಡೋದು ಎಷ್ಟು ಚಂದ ಅನಿಸ್ತಲ್ರಿ ಫ್ರೆಂಡ್ಸ.
Super super.
ಮತ್ತು ಹೊರಗೆ ಇಲ್ಲ ಸೂಪರ್ ಇಲ್ಲ.
ನೀರು ಕುಡಿಯಲ್ಲ ಅಲ್ಲೇ.
ಇಲ್ಲ, ಟಿವಿ ಇದ್ರೆ ಹಂಗೆ ಆಗ್ತದ್ರಿ.
ಪೈಲ ತಿನ್ನೋ, ಆಮೇಲೆ ಖಾರ ಹತ್ರ.
ಇದು ತಿನ್ಮ್ಯಾಕ ರುಚಿ ರುಚಿ ತಿನ್ನೋದು. ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮಿ. ಗೋಬಿ ಮಂಚೂರಿ ಹಾಕ್ಲಿಕತ್ತಾರ, ರೈಸ್ ಹಾಕ್ಲಿಕತ್ತಾರ. ಒಂದೇ ಒಂದು ಏನಾರೇ ಹಿಂಗೆ ಇದು ತಿನ್ಬೇಕಂತ ಅನ್ಕೊಂಡಿದ್ದೆ ರೀ ನಾ. ಇದು ಏನಂತಾರಿ, ದ್ವಾಸಿ ಅದೇನ್ರ ತಿನ್ಬೇಕಂತ ನಾ ಅನ್ಕೊಂಡಿದ್ದೆ ರೀ. ಬಟ್ ಇವರು ತಿನ್ನಪ್ಲೆ ಇದ್ದಿದ್ದಿಲ್ಲ, ಅದಕ್ಕಾಗಿನೇ ಮನೆಗೆ ಬಂದೆವು. ಗೋಬಿ ಮಂಚೂರಿ ತಂದೇವ್ರಿ. ಇಲ್ಲೇ ಮನೆ ಸನಿ ಬರ್ನ ಗೋಬಿ ಮಂಚೂರಿ, ರೈಸ್ ಅವೆಲ್ಲ ತೊಗೊಂಬಂದೆವು. ಎಷ್ಟರ ತಂದೀವ್ರಿ? 300 ರೂಪಾಯಿ.
320.
320 ರೂಪಾಯ್ದು ಐದು ಜನಕ್ಕೆ ಫುಲ್ ಪಾರ್ಟಿ.
ಪಾರ್ಟಿ ನಡ್ರಿ.
ಬರ್ತೀನಿ ಬರ್ರಿ.
ಪಪ್ಪ ಕಡೆ ಪಾರ್ಟಿ, ಮಮ್ಮಿ ಕಡೆ ಪಾರ್ಟಿ.
ಹ್ಞೂ, ತಿನ್ರಿ ತಿನ್ರಿ.
ಪಪ್ಪ ಪಾರ್ಟಿ ಕೊಟ್ಟಾರ ಈಗ ನೀ.
ನಾನು ತೆಚ್ಕೋತೇನೆ ಪಾರ್ಟಿ ಕೊಡ. ಮಸ್ತಾಗದಿಲ್ಲ?
ಚೆನ್ನಾಗಿದೆ.
ಊಟ ಮಾಡ್ರ. ವಿಜ್ಜು, ಸೂಪರ್ ಆಗ್ಯದ. ಈಗ ನೋಡು ನೋಡು ನೋಡು.
ನೋಡು.
ಸಿಟ್ಟು ಬಂದ.
ಖಾರ ಹಾಕದ.
ಫ್ರೆಂಡ್ಸ, ಮಸ್ತಾಗಿ ಗೋಬಿ ಮಂಚೂರಿ ತಿಂದಿದ್ದೇವೆ ರೀ. ಇವಾಗ ಗಡ್ಡಿ ಮ್ಯಾಗ ಏನೇನು ತಂದೀವಿ ಅಂತ ತೋರಿಸ್ತೀವಂತ್ರಿ. ಗಡ್ಡಿ ಜಾತ್ರೆ ಮ್ಯಾಗ ಏನೇನು ತೊಗೊಂಡ್ ಬಂದೀವಿ ಅಂತ
ರಿಕ್ಷಾ.
ತೋರಿಸ್ತೀವಿ. ಕುಂದ್ರಲ್ಲಿ ವಿಜ್ಜು, ಕುಂದ್ರಲ್ಲಿ. ನಾವು ಗಡ್ಡಿ ಮ್ಯಾಗ ಏನು ತಂದೀವಿ ಅಂತ ತೋರಿಸ್ತೀವಿ. ಇಲ್ಲಿ ಬಾ, ತೊಗೊಂಬ. ನಾವು ವಿಜ್ಜಿನೇ ತೋರಿಸ್ತಾನಂತ್ರಿ. ವಿಜ್ಜು, ಚೀರ್ ಬೇಡ. ಗಡ್ಡಿ ಮ್ಯಾಗ ಏನಂತ ನಾವು ಅದ್ರಲ್ಲಿ ವಿಜ್ಜಿ ತೋರಿಸ್ಲಿ.
ಏ ವಿಜ್ಜು.
ಗಡ್ಡಿ ಮ್ಯಾಗ ಏನು ತೊಗೊಂಬಂದಿ ತೋರ್ಸು.
ಹೇಳು.
ಹ್ಞೂ.
ಗಡ್ಡಿ ಮೇಲೆ ಬೈಕ್ ತಂದಿ, ರಿಕ್ಷಾ.
ಆಯ್ತು ಬಿಡೋದವ. ನೀ ಏನ್ ತೊಗೊಂಬಂದಿದ್ದವು?
ಬಳಿ.
ಏ, ನಮ್ಮ ಪಿಲ್ಲುಗ ಬಳಿ ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ.
ಮುರ್ದಿದ್ ಗಾಡಿ ತೊಗೊಂಬಂದಿ.
ಅವಾಜ್ ಮಾಡಬೇಡ, ಅವಾಜ್ ಮಾಡಬೇಡ.
ಏ, ಮ್ಯಾಲ ಕುಂಟ್ರಬೇಡ, ಮುರಿತದ.
ಮುರಿತದ.
ಚೀರ್ಬೇಡ ಹೋಗಿಜ್ಜಿ.
ಮತ್ ನಾನೇ ಹಚ್ಚಿನಿ.
ಇವು ನೋಡ್ರಿ ಬಳಿ ಹೆಂಗವತ್ ಕಮೆಂಟ್ ಹಾಕ್ರಿ. ನಮ್ಮ ಪಿಲ್ಲುಗೆ ತೊಗೊಂಬಂದಿನಿ. 50 ರೂಪಾಯಿ ರೀ ಫ್ರೆಂಡ್ಸ ಇವು. 50 ರೂಪಾಯಿ ನೋಡ್ರಿ, ಜಾಸ್ತಿ ಏನೋ ತೊಳಕ್ಕಾಗಿಲ್ಲ ನಂಗೆ. ಇದು ನಮ್ಮ ಪಿಲ್ಲುಗ್ರಿ ಹೆಂಗವತ್ ಕಮೆಂಟ್ ಹಾಕ್ರಿ. ಇವು ನಂಗೆ ತೊಗೊಂಡಿನಿ ನೋಡ್ರಿ.
ಏ ವಿರಾಜ್.
ಇವನು 50 ರೂಪಾಯಿನೇ ಫ್ರೆಂಡ್ಸ್, ಸೆಟ್ 50 ರೂಪಾಯಿನೇ. ಇದು 50 ಅದ, 50, 100 ರೂಪಾಯಿ ಇದಕ್ಕೆ. ಮತ್ತು ಅದೊಂದು 150 ರೂಪಾಯಿ ರೀ. ಟೋಟಲ್ ನಮ್ಗೆ ಎಷ್ಟು ರೀ? 1000 ರೂಪಾಯಿ ಖರ್ಚು ಬಂದಲ್ರಿ ಊಟ. ಇದು ಗಡ್ಡಿ ಮ್ಯಾಗ ಜಾತ್ರೆ ರೀ, ಮತ್ತು ನಮ್ದು ಶಾಪಿಂಗ, ಮತ್ತು ಊಟ ಮಾಡೋದ್ರಿ, ಗೋಬಿ ಮಂಚೂರಿ ಎಲ್ಲ ಕೂಡಿನೇ 1000 ರೂಪಾಯಿದಾಗ.
ಮಾಡಿ ತಂಡೆ ಬಿಡ್ಸ್ಯಾರ ನಾವು.
ಮಂಚಿ ತಿಂದಿ.
ಅಕ್ರದಾಗೆ ನೋಡ್ರಿ, ಈ ಸಲ ಭಾಳ ಕಮ್ಮಿ ಮಾಡಿಸ್ರಿ ಯಜಮಾನ್ರು.
ತಂಡೆ ಬಿಟ್ಟದ ನೋಡ್ರಿ ಬರ್ಚಾಕ, 1000 ರೂಪಾಯಿ ಖಲಾಸ್ ಆಗಿ.
ಆ ಸಲ ಜೋರು ಮಾಡಿದೇವೆ ರೀ, ಮತ್ತು ಈ ಸಲ ಇಷ್ಟೇ ರೀ. ಅದು ಹೆಂಗೆ ಬರ್ತದೆ ನಮ್ಗೆ ಹೋಗ್ಬೇಕಲ್ರಿ ಫ್ರೆಂಡ್ಸ. ನಂಗೆ ಆ ದವಾಖಾನೆ ಹಾಕ್ಯಾರಲ್ರಿ, ಅದಕ್ಕಾಗಿನೇ ಒಂದು ಸ್ವಲ್ಪ.
ಪಪ್ಪ, ನೀ ಗಾಡಿ ತೋರಿಸ್ತೇನೆ ಬಂದ್.
ನೀ ವೀರು ಗಾಡಿ ತೋರಿಸ್ತೇನೆ ಇಲ್ಲ?
ಅದು ಇರ್ಲಿ, ತೋರ್ಸು ಹಾಗೆ ತೋರ್ಸಲ್ಲ.
ಇದನ್ನ ತೊಂಬೈ.
ಅದೇ ಅದು ತೋರಿಸ್ತಿ, ಇದ್ರಿಂದ ತೋರಿಸಿ ಹಿಂಗ್ ಚಂದಾಗಿ. ನಿನಗ್ ಗಾಡಿ ತೋರ್ಸ್ಲಿಕ್ಕೆ ಬರಲ್ಲ ನಾನು ಹೇಳ.
ಇದು ನಮ್ಮ ವಿರಾಜನ್ ಗಾಡಿ ನೋಡ್ರಿ.
ಎರಡು ಚಂದ.
ಬದಲಾ ಬದಲಿ ಮಾಡ್ಲಾಕತ್ತಾರ.
ಬದಲಾ ಬದ್ಲಿ ಯಾಕ ವಿಜ್ಜು? ಸೂಪರ್ ಅನ್ಸ್ತು ಗಡ್ಡಿ ಜಾತ್ರಿ.
ವಿಜು, ಮಜಾ ಬತ್ತು? ಹಾ, ಮಜಾ ಬತ್ತಲ್ಲ.
ಮಜಾ ಬಂದದ.
ಹಾ, ವಿಮಾನದಾಗ ಹೋದಲ್ಲಿ?
ಇಲ್ಲ.
ಅದು ವಿಮಾನದಾಗ ಕೂತ್ ಹೋಗಿಲ್ಲ ಹಿಂಗ್ ಮ್ಯಾಲೆ ಬುರ್ರ್ ಬುರ್ರ್ ಗೋಲ್ ಗೋಲ್ ಗೋಲ್.
ಅದು ಹೆಲಿಕಾಪ್ಟರ್.
ಹಾ, ಹವಾದಾಗ ಹೆಂಗೋಯ್ತು?
<laughs> ಓಕೆ ರೀ ಫ್ರೆಂಡ್ಸ, ಮನ್ಕೋತೀವ್ರಿ ನಾವು ಸ್ವಲ್ಪ. ಪಾಪ ಮೋಸಿ ಕರೀತಾರ ನೋಡಪ್ಪಲು.
ಅಜ್ಜಿ ಕರ್ಲಿತ್ತಾರ ನೋಡಿ.
ಬಾಯ್ ರೀ ಫ್ರೆಂಡ್ಸ, ಶುಭರಾತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಗುಡ್ ನೈಟ್ ರೀ.
Good bye, good bye, good night.